ಈ DCC bank ಬೀದರ್ದವರು ಏನು ಮಂಜುಳಾ ಮೇಡಮ್ ಇರ್ತಾರೆ MD ಅವ್ರದ್ದು, ಅವ್ರ ಪರವಾಗಿ ನಾನೇನದ ವಾದ ಮಾಡೀನಿ. ಮತ್ತು ಅವ್ರೇನದ DCC ಬ್ಯಾಂಕ್ನವರು ನನಗೆ ವಕೀಲ ಅಂತ ಈ ಕೇಸ್ನಲ್ಲಿ ಇಕ್ಕಿರು. ಈ ಕೇಸ್ ಏನಿತ್ತಂದ್ರೆ, ಈ <clears throat> ನಾರಂಜ ಶುಗರ್ ಫ್ಯಾಕ್ಟ್ರಿಯಲ್ಲಿ 2023ಯಲ್ಲಿ ಒಂದು ಆಡಿಟ್ ಆಗಿತ್ತು. ಆ ಆಡಿಟ್ ಏನಾಗಿತ್ತಂದ್ರೆ, ಅದು ಕೀ ಲೋನ್ ಇತ್ತು ವೇರ್ ಹೌಸ್ ಮೇಲೆ. ವೇರ್ ಹೌಸ್ನಲ್ಲಿ ಒಂದು 87 ಕ್ರೋರ್ಸ್ ರುಪೀಸ್ದು, 87 ಕ್ರೋರ್ಸ್ ರುಪೀಸ್ದು ಒಂದು ಶುಗರ್ ಏನದ ಮಾರ್ಗೇಜ್ ಇಕ್ಕಿ ಲೋನ್ ತಗೊಂಡಿಂದಿತ್ತು. ಮತ್ತು ಅಲ್ಲಿ ಶುಗರ್ ಇದೆ ಅಂತ ಇವ್ರ ರಿಸೊಲ್ಯೂಷನ್ ನಾರಂಜ ಫ್ಯಾಕ್ಟ್ರಿದವರು ಆಡಳಿತ ಮಂಡಳಿಯವ್ರು ಏನದ ರಿಸೊಲ್ಯೂಷನ್ ಮಾಡಿ DCC ಬ್ಯಾಂಕಿಗೆ ಕೊಟ್ಟರು. ಮತ್ತು ಅದು ರಿನ್ಯೂ ಮಾಡಿರಿ ನಮ್ಮ ಲೋನ, ಕೀ ಲೋನ್ ರಿನ್ಯೂ ಮಾಡಿರಿ ಅಂತ ಒಂದು ರಿಸೊಲ್ಯೂಷನ್ ಕಳಿಸಿಂದಿತ್ತು. ಅಂಥ ಒಂದು ಸನ್ನಿವೇಶದಲ್ಲಿ ಗುಲ್ಬರ್ಗದ್ದು ಕೋಆಪ್ರೇಟಿವ್ ಸೆಕ್ಟರ್ದು ಆಡಿಟ್ ಆಯ್ತದ. ಆ ಆಡಿಟ್ನಲ್ಲಿ ಹಿಂಗೆ ಕಂಡು ಬಂತ, ಆ ವೇರ್ ಹೌಸ್ನಲ್ಲಿ ಶುಗರೇ ಇಲ್ಲ, ಶುಗರೇ ಇಲ್ಲ, ಇದು ಬೋಗಸ್ ಏನದ ರಿಸೊಲ್ಯೂಷನ್ ಮಾಡಿ ಬ್ಯಾಂಕಿಗೆ ಕಳಿಸಿದಿದೆ ಅಂತ ಅಂದಿನ ಬಾದ ಈ MD madam ಅವರು, ಮಂಜುಳಾ ಮೇಡಮ್ ಅವರು ಕಂಪ್ಲೇಂಟ್ ಕೊಟ್ಟರು ಜನವಾಡ ಪೊಲೀಸ್ ಸ್ಟೇಷನ್ನಲ್ಲಿ. ಮತ್ತು ಕಂಪ್ಲೇಂಟ್ ಕೊಡೋ ಹೊತ್ತಿಗೆ 7 ಮಂದಿ ಮೇಲೆ ಆರೋಪಿ ಅಂತ ಕಂಪ್ಲೇಂಟ್ ಕೊಡ್ತಾರೆ. ಈ NSSK factory ಅಧ್ಯಕ್ಷ, NSSK factory MD ಮತ್ತು ಆ ಸಂದರ್ಭದಲ್ಲಿ ಲೋನ್ ಕೊಟ್ಟಿಂದು DCC ಬ್ಯಾಂಕಿಂದು GM, DGM ಇವೆಲ್ಲ ಜನರ ಮೇಲೆ, ಹಾಗೆ 7 ಜನರ ಮೇಲೆ ಏನದ ಕಂಪ್ಲೇಂಟ್ ಕೊಡ್ತಾರೆ. ಮತ್ತು ಅದರಲ್ಲಿ ಹೋದ ವಾರ ಶುಕ್ರವಾರ ಈ ಪೊಲೀಸ್ ಜನವಾಡ ಪೊಲೀಸ್ದವರು ಆರೋಪಿ ನಂಬರ್ 1 NSSK chairman DK Sidaram ಅವರಿಗೆ ಅರೆಸ್ಟ್ ಮಾಡಿದಿತ್ತು. ಮತ್ತು ಇವತ್ತು ಆ ಬೇಲ್ ಏನದ ರಿಜೆಕ್ಟ್ ಆಗಿದೆ ಈ ನಮ್ಮ ಬೀದರ್ನಲ್ಲಿ honourable JMF principal JMFC ಕೋರ್ಟ್ನಲ್ಲಿ. ಆ ಕೇಸ್ನಲ್ಲಿ ನಾವು ವಾದ ಏನು ಮಾಡಿದ್ದೀವಿ ಅಂತಂದ್ರೆ, ಅದು ಆ ಸಮಯದಲ್ಲಿ ಇದು ಆ ಆಡಳಿತ ಮಂಡಳಿ ಏನು ರಿಸೊಲ್ಯೂಷನ್ ಮಾಡಿ ಕೊಟ್ಟಿಂದಿತ್ತು ಅದು ತಪ್ಪಿದೆ. ಮತ್ತು ಆ ಸಮಯದಲ್ಲಿ ಖಾಲಿ ಪೇಪರ್ ವರ್ಕೇ ಆಗ್ಯದ, ಅಲ್ಲಿ ಶುಗರ್ ಏನದ ಇದ್ದಿಲ್ಲ ಅಂತ ಆಡಿಟ್ನಲ್ಲಿ ಕಂಡು ಬಂದ ತಕ್ಷಣ ಇದು ಮತ್ತು ಕೋರ್ಟ್ನು ಏನದ, ಕೋರ್ಟ್ ಅದು ಗಮನಕ್ಕೆ ನೋಡಿ ಅವೆಲ್ಲ ಕೂಲಂಕುಷವಾಗಿ ನೋಡಿ ಇವತ್ತೇನದ ಬೇಲ್ ರಿಜೆಕ್ಟ್ ಮಾಡಿದೆ.
ಅವ್ರಿಗೇನು ಯಾವ ಆ್ಯಕ್ಟ್ದಲ್ಲಿ ಇದು ಮಾಡ್ಯಾರ ಸರ್, ಅರೆಸ್ಟ್ ಮಾಡ್ಯಾರ? ಇವರು ಚೇರ್ಮನ್, NSSK chairman ಯಾವ ಆ್ಯಕ್ಟ್ದಲ್ಲಿ ಅವ್ರಿಗೆ ಅರೆಸ್ಟ್ ಮಾಡ್ಯಾರ?
ಅವ್ರಿಗೆ ಇದು ಈ ಸೆಕ್ಷನ್, ಈ IPC section 420 ಆಗಲಿ, 409 ಆಗಲಿ ಮತ್ತು 468 ಆಗಲಿ, 474 ಆಗಲಿ, 120B IPC ಅಡಿಯಲ್ಲಿ ಆ ಕಂಪ್ಲೇಂಟ್ ಫೈಲ್ ಮಾಡಿಂದಿತ್ತು. ಮತ್ತು ಆ ಸೆಕ್ಷನ್ ಅಡಿನೇ ಏನದ ಪೊಲೀಸರು ಅವರಿಗೆ ಕಸ್ಟಡಿನಲ್ಲಿ ತಗೊಂಡು ಜೈಲಿಗೆ ಕಳಿಸಿದ್ದಿತ್ತು.
ಮತ್ತು ಬೇರೆ ಬ್ಯಾಂಕಿನ ಭೀ ಮತ್ತೆ ಹಿಂಗೆ ಇದು ಮಾಡ್ಯಾರ ಸರ್ ಫ್ರಾಡ್?
ಇಲ್ಲ, ವಿಶೇಷವಾಗಿ ಏನಿದೆ ಇದರಲ್ಲಿ, ಅದೇ ಏನು ಮಾರ್ಗೇಜ್ ಮಾಡಿದ್ದಿತ್ತು ಶುಗರು, ಆ DCC ಬ್ಯಾಂಕಿಗೆ ಅಷ್ಟೇ ಮಾಡಿಂದಿಲ್ಲ, ಅದೇ ಶುಗರ್ ಅದೇ ವೇರ್ ಹೌಸ್ನಲ್ಲಿ ತೋರಿಸಿ ಮತ್ತು ಅಪೆಕ್ಸ್ ಬ್ಯಾಂಕಿಂದು ಕೂಡ ಏನದ ಅಲ್ಲಿ ಲೋನ್ ತೊಗೊಂಡಿದ್ದಿತ್ತು.
ಎಷ್ಟು ಸರ್?
ಅದು 40 ಕೋಟಿ ಏನೋ ಲೋನ್ ಇದೆ ಅದು.
ಓಕೆ.
ಅವ್ರ ಮೇಲೆ ಮತ್ತೆ ಕೇಸ್?
ಅದೇ same warehouse, same key loan ಮತ್ತು ಸೇಮ್ ಶುಗರ್. ಮತ್ತು ಅದೇ ಮಾರ್ಗೇಜ್ ಮಾಡಿ ಈ ಕಡೆ ಭೀ ಕೊಡ್ತಾರೆ ಮತ್ತು ಆ ಕಡೆ ಅಪೆಕ್ಸ್ ಬ್ಯಾಂಕಿಗೆ ಭೀ ಕೊಡ್ತಾರೆ ಅವರು. ಮತ್ತು ಅಲ್ಲಿ ಶುಗರ್ ಇಲ್ಲ ಆ್ಯಸ್ ಪರ್ ಆಡಿಟ್ ರಿಪೋರ್ಟ್.
ಅವ್ರ ಮೇಲೆ ಮತ್ತೆ ಬೇರೆ ಕೇಸ್ ಯಾವ ಸರ್?
ಅವ್ರ ಮೇಲೆ ಬೇರೆ ಕೇಸಸ್, ಬೇರೆ ಬೇರೆ ಕೇಸಸ್. ಅವ್ರು ಪಾಲಿಟಿಕ್ಸ್ದಾಗ ಓಡಾಡ್ತಾರೆ. ಅವ್ರು ಬೇರೆ ಬೇರೆ ಕೇಸಸ್ನು ಕೂಡ ಇವೆ. ನಾವು ಅವು ಬೇರೆ ಬೇರೆ ಕೇಸಸ್ನಲ್ಲಿ ಇನ್ವಾಲ್ವ್ ಇದ್ದಿಂದು, ಡಿಸ್ಪೋಸ್ ಆಗಿದ್ದು, ಅವು ಕೇಸಸ್ನು ಕೂಡ ನಾವು ಕೋರ್ಟ್ನಲ್ಲಿ ಕೊಟ್ಟಿದ್ದೀವಿ.
ಅಂದ್ರೆ DCC ಬ್ಯಾಂಕಿನಾಗ ಇದು ಒಂದೇ ಕೇಸ್ ಸರ್?
DCC ಬ್ಯಾಂಕಿನವ್ರು ಹಾಕಿಂದು ಇದು ಒಂದೇ ಕೇಸು. DCC ಬ್ಯಾಂಕಿಗೆ ಮೋಸ ಮಾಡ್ಯಾರಂತ ಇದು ಮಾಡಿದ ಕೇಸು.
ಅವರನ್ನು ಇದು ಮಾಡ್ಲತ್ತಾರ ಸರ್, ಹಿಂಗೆ ಆರೋಪ ಮಾಡ್ಲತ್ತಾರ ಈಶ್ವರ್ ಖಂಡ್ರೆ ಅವರು.
ನೋಡ್ರಿ, ಈಶ್ವರ್ ಖಂಡ್ರೆ ಸಾಬೂರ್ದು, ಇನ್ಚಾರ್ಜ್ ಮಿನಿಸ್ಟರ್ ಸಾಬೂರ್ದು ಈ ಕೇಸಿಗೆ ಏನು ಸಂಬಂಧ ಇಲ್ಲ. ಯಾಕಂದ್ರೆ ಇದು ಕೇಸ್ ಹಾಕಿಂದು DCC bank MD madam ಅವರು, ಅದು NSSK chairman ಮೇಲೆ. ಅದು ವೈಯಕ್ತಿಕವಾಗಿ ಏನು ರಾಜಕೀಯ ಸಂಬಂಧ ಇಲ್ಲ ಇದಕ್ಕೆ. ಅದು ಅವ್ರ ಸುಳ್ಳು ಆಪಾದನೆ ಏನದ ಈಶ್ವರ್ ಖಂಡ್ರೆ ಸಾಬೂರ್ ಮೇಲೆ ಮಾಡ್ತಾ ಇದ್ದಾರೆ. ಈಶ್ವರ್ ಖಂಡ್ರೆ ಸಾಬೂರ್ದು ಇದಕ್ಕೆ, ಈ ಕೇಸಿಗೆ ಏನು ಭೀ ಸಂಬಂಧ.